ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಯಶಸ್ಸನ್ನು ಪಡಿಬೇಕು ಅಂತಂದರೆ ಧೈರ್ಯವಾಗಿರುವಂಥದ್ದು ತುಂಬ ಅವಶ್ಯಕವಾಗಿರುತ್ತೆ. ನಿಮ್ಮ ಜಾತಕದಲ್ಲಿ ನಾನು ಈಗ ಹೇಳುವ ಗ್ರಹಗಳು ತುಂಬ ಒಳ್ಳೆಯ ಸ್ಥಾನದಲ್ಲಿದ್ದರೆ ನೀವು ಖಂಡಿತವಾಗ್ಲೂ ಧೈರ್ಯಶಾಲಿ ಆಗಿರ್ತೀರಿ ಮತ್ತು ಯಶಸ್ಸನ್ನು ಪಡೆದೇ ಪಡಿತೀರಿ. ಮೊದಲನೆಯಾಗಿ ನಿಮ್ಮ ಕುಜ ತುಂಬ ಚೆನ್ನಾಗಿರಬೇಕು. ಕುಜ ಏನನ್ನು ಸೂಚಿಸ್ತಾನೆ ಅಂತಂದರೆ ಒಬ್ಬ ವ್ಯಕ್ತಿಯ ಕ್ರಿಯಾತ್ಮಕ ಗುಣವನ್ನು ತೋರಿಸ್ತಾನೆ, ಜೊತೆಯಲ್ಲಿ ದೃಢ ನಿರ್ಧಾರ, ಧೈರ್ಯ, ನಾನು ಏನೇ ಬಂದರೂ ಫೇಸ್ ಮಾಡಿ ಗೆಲ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸನ ತೋರಿಸ್ತಾನೆ. ನೆಕ್ಸ್ಟ್ ಬರುವಂಥದ್ದು ಸೂರ್ಯದೇವ. ಸೂರ್ಯದೇವ ಒಬ್ಬ ವ್ಯಕ್ತಿಯ ಆತ್ಮವಿಶ್ವಾಸವನ್ನು ತೋರಿಸ್ತಾನೆ, ಆರೋಗ್ಯವನ್ನು ತೋರಿಸ್ತಾನೆ ಮತ್ತು ವರ್ಚಸ್ಸನ್ನ ತೋರಿಸ್ತಾನೆ ಮತ್ತು ಜೀವನದಲ್ಲಿರುವ ಧ್ಯೇಯ ಮತ್ತು ಗುರಿಗಳನ್ನ ತೋರಿಸ್ತಾನೆ. ನಿಮ್ಮ ಜನ್ಮ ಜಾತಕದಲ್ಲಿ ಸೂರ್ಯ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಇದ್ದೇ ಇರುತ್ತೆ. ಮೂರನೆಯದಾಗಿ ಶನಿದೇವ. ಎಲ್ಲರೂ ಅನ್ಕೊಳ್ತೀರಿ ಶನಿದೇವ ಅಂತಂದ್ರೆ ಕೆಟ್ಟದ್ದನ್ನೇ ಮಾಡ್ತಾನೆ, ತೊಂದರೆಗಳನ್ನೇ ಮಾಡ್ತಾನೆ. ಆ ರೀತಿ ಇಲ್ಲ. ಶನಿದೇವ ಒಬ್ಬ ಮನುಷ್ಯನ ಜೀವನದಲ್ಲಿ ಶಿಸ್ತು, ಜವಾಬ್ದಾರಿ ಮತ್ತು ಮಹತ್ವಾಕಾಂಕ್ಷೆಯನ್ನು ತೋರಿಸ್ತಾನೆ. ರಿಪೀಟೆಡ್ ಆಗಿ ನಿಮಗೆ ತೊಂದರೆಗಳನ್ನ ಕೊಟ್ಟರೂ ಕೂಡ ಆ ಧೈರ್ಯದಿಂದಲೇ ನೀವು ಜೀವನದಲ್ಲಿ ಯಶಸ್ಸನ್ನು ಪಡೆಯುವಂಥ ಸಾಧ್ಯತೆಯನ್ನು ಹುಟ್ಟಾಕ್ತಾನೆ ಶನಿದೇವ. ಕೊನೆಯದಾಗಿ ಬರುವಂಥದ್ದು ಯಾವುದು ಅಂತಂದರೆ ರಾಹು. ರಾಹುದೇವ ಕೂಡ ಒಬ್ಬ ಮನುಷ್ಯನ ಜೀವನದಲ್ಲಿ ಮಹತ್ವಾಕಾಂಕ್ಷೆಗಳನ್ನು, ಆಸೆಗಳನ್ನು ಮತ್ತು ನಾನು ಏನಾದರೂ ಸರಿ ಸಾಧನೆ ಮಾಡಲೇಬೇಕು, ಸಾಧನೆ ಮಾಡೇ ತೀರ್ತೀನಿ ಅನ್ನೋ ಒಂದು ಛಲವನ್ನು ಕೊಡ್ತಾನೆ. ಈ ಕಾಂಬಿನೇಷನ್ಸ್ನ ನೀವು ಸಾಮಾನ್ಯವಾಗಿ ಒಬ್ಬ ರಾಜಕಾರಣಿಯ ಒಂದು ಜಾತಕದಲ್ಲಿ ನೋಡಬಹುದು, ಅವರು ಹೇಗೆ ಒಂದು ಸಕ್ಸಸ್ನ ಪಡಿತಾರೆ ಅಂತ. ನಾನು ಹೇಳಿರುವ ಈ ಗ್ರಹಗಳು ನಿಮ್ಮ ಜನ್ಮ ಜಾತಕದಲ್ಲಿ ತುಂಬ ಒಳ್ಳೆಯ ಸ್ಥಾನದಲ್ಲಿದ್ದರೆ ಖಂಡಿತವಾಗ್ಲೂ ನಿಮಗೆ ಯಶಸ್ಸು ಇದ್ದೇ ಇರುತ್ತೆ. ನಿಮ್ಮ ಜನ್ಮ ಜಾತಕವನ್ನು ತಿಳಿದುಕೊಳ್ಳೋದಕ್ಕೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.